ನಮಸ್ತೆ, welcome back to my YouTube channel Surakshu Diaries. So ಇವತ್ತು ನಾವು ಮಾಡ್ತಾ ಇದ್ದೀವಿ ರಾಗಿ ಮುದ್ದೆ. ಸೊ ಯೂಶಲಿ ರಾಗಿ ಮುದ್ದೆಗೆ ಬರೀ ಎಲ್ಲರೂ ರಾಗಿ ಹಿಟ್ಟನ್ನ ಯೂಸ್ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ನಾವು ರಾಗಿ ಹಿಟ್ಟಿನ ಜೊತೆಗೆ ಬನ್ಸಿ ರವೆನೂ ಕೂಡ ಯೂಸ್ ಮಾಡ್ತೀವಿ, ಇಲ್ಲ ಅಕ್ಕಿ ತರಿ, ಇಲ್ಲ ಅನ್ನನ ಉಪಯೋಗಿಸ್ಕೋತೀವಿ. ಸೊ ಇವತ್ತು ನಾವು ಹೇಗೆ ರಾಗಿ ಮುದ್ದೆನ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಯೂಶ್ವಲಿ ನಮ್ಮ ಮನೇಲಿ ಈಗ ನನಗೆ ಮಮ್ಮಿಗೆ ಇಬ್ಬರಿಗೇನೆ ರಾಗಿ ರೊಟ್ಟಿ ಮಾಡ್ತಾ ಇರೋದು ನಾನು. ಸೊ ಈ ಒಂದು ಲೋಟ, ಈ ಲೋಟ ಯಾವ್ದು ಗೊತ್ತಾ? ಗೊತ್ತಿದ್ರೆ ಗೆಸ್ ಮಾಡಿ ಹೇಳಿ. ಸೊ ಈ ಒಂದು ಲೋಟದಲ್ಲಿ ಎರಡು ಲೋಟ ರಾಗಿ ಹಿಟ್ಟು ಹಾಕೊಂಡ್ರೆ ಒಂದು ಲೋಟಕ್ಕೆ ಮೂರು ಲೋ ಮೂರುವರೆ ಲೋಟ ನೀರು ಹಾಕಬೇಕು. Because ಅಲ್ಲಿ ಅರ್ಧ ಲೋಟ ನಾವು ಒಂದು ಅರ್ಧದಷ್ಟು ರವೆ ಹಾಕ್ತೀವಿ, ಅರ್ಧಕ್ಕಿಂತ ಕಮ್ಮಿಯಷ್ಟು ರವೆ ಹಾಕ್ತೀವಲ್ಲ. ಸೊ ಒಂದು ರಾಗಿಗೆ ಮೂರುವರೆ ನೀರು ಹಾಕೋಬೇಕು, ಒಂದು ಇಷ್ಟು ರವೆ ಹಾಕೋಬೇಕು. Come let's go. So ಮೂರುವರೆ ನೀರು, ಸೊ ಎರಡು ಗ್ಲಾಸ್ ಹಾಕ್ತಿದ್ದೀನಿ ನಾನು, ಅದಕ್ಕೆ ಏಳು ಗ್ಲಾಸ್ ನೀರು ಹಾಕ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಸೊ ಇವಾಗ ಸ್ಟವ್ನ ಎಸ್ ಆನ್ ಮಾಡಬೇಕು. ಆನ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಾಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಈ ಗ್ಲಾಸ್ನ ಹೊರಸ್ಕೋಬೇಕು. ಸೊ ಇಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಲ್ಲ, ಇದಕ್ಕೆ ಉಪ್ಪು. ನಮ್ಮ ಮನೇಲಿ ಪಿಂಕ್ ಸಾಲ್ಟ್ ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ
ನೀನು ಎಣ್ಣೆ ಹಾಕ್ತೀಯ, ನಾನು ಚೂರು ತುಪ್ಪ ಹಾಕ್ತಾ ಇದ್ದೀನಿ.
ಎಣ್ಣೆ ಹಾಕಬೇಕು.
ಚೂರೇ ಚೂರು ತುಪ್ಪ, ಎಣ್ಣೆ. ಒಂದು ಇದು ಬಾಯ್ಲಿಂಗಿಗೆ ಬರಬೇಕು. ಇದು ಬಾಯ್ಲ್ ಆಗಕ್ಕೆ ಶುರು ಆದ್ಮೇಲಿಂದ ನಾವು ಎರಡು ಫಸ್ಟ್ ಹಾಫ್ ಗ್ಲಾಸ್ ಅಷ್ಟು ಸೂಜಿ ಹಾಕೋಣ. I mean ಬನ್ಸಿ ರವೆ.
ಸೊ ಇದು ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲಿಂದ ನಾನು ಹಾಫ್ಗಿನ್ನ ಕಮ್ಮಿಯಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ. ಆ ಬನ್ಸಿ ರವೆನ ಇದಕ್ಕೆ ಹಾಕಬೇಕು. ಫಸ್ಟ್ ಇದು ಈಗ ನಾವು ಮುದ್ದೆ ಮಾಡೋದಕ್ಕೆ ಉಪಯೋಗಿಸ್ತಿರೋ ಮುದ್ದೆ ಕೋಲಲ್ಲ ಇದು, ಚನ್ನಪಟ್ಟಣದ ಮುದ್ದೆ ಕೋಲು. ಈಗ ನೀರು ಬಾಯ್ಲ್ ಆಗ್ತದೆ, ಇಲ್ಲಿ ನಿಮಗೆ ಹೊಗೆ ಬರೋದು ಕೂಡ ಕಾಣಿಸ್ತಾ ಇದೆ. ಸೊ ನಾನಿವಾಗ ಹಾಫ್ಗಿನ್ನ ಕಮ್ಮಿ ಅಷ್ಟು ರವೆ ತೊಗೊಂಡಿರೋದನ್ನ ಹಾಕಿ ಕಲಿಸ್ತೀನಿ. ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಅದು ಬಾಯ್ಲ್ ಆಗುತ್ತೆ. ನಮ್ಮ ಮನೇಲಿ ರವೆ ಆಗಲಿ ಅಥವಾ ಅಕ್ಕಿ, ಆಮೇಲೆ ಅಕ್ಕಿ ತರಿ ಇರುತ್ತಲ್ಲ ಅದು, ಇಲ್ಲಾಂದರೆ ಅನ್ನ, ಬೇಯಿಸಿದ ಅನ್ನ, ಇಷ್ಟರಲ್ಲಿ ಯಾವ್ದನ್ನ ಒಂದನ್ನ ನಾವು ಮುದ್ದೆ ಮಾಡಲಿಕ್ಕೆ ಹಾಕ್ತೀವಿ. ಸೊ ಇದು ಟೂ ಮಿನಿಟ್ಸ್ ಬಿಡಲಿ, ಇದು ಕಾಯುತ್ತೆ. I mean ಆ ರವೆ ಎಲ್ಲ ಬಾಯ್ಲ್ ಆಗುತ್ತೆ. ಆಮೇಲಿಂದ ನಾವು ಟೂ ಗ್ಲಾಸ್ ಆಫ್ ರಾಗಿ ಹಿಟ್ಟನ್ನ ಹಾಕಿ, ಈಗ ವಾಟರ್ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊ ಅದಕ್ಕೆ ನಾವು ಇವಾಗ ರಾಗಿ ಹಿಟ್ಟನ್ನ ಹಾಕೋಣ. ಸೊ ನಾನು ಫಸ್ಟ್ ಒಂದು ಗ್ಲಾಸ್ ಆಫ್ ರಾಗಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಕಲಸಲ್ಲ ಫಸ್ಟಲ್ಲೇ, ಅದನ್ನು ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಬಾಯ್ಲ್ ಆಗಬೇಕು, ಬೇಯಬೇಕು ಆ್ಯಕ್ಚುಲಿ ಚೆನ್ನಾಗಿ ರಾಗಿ, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ. ಸೊ ಸೊ ಈಗ ಟೂ ಗ್ಲಾಸ್ ಆಫ್ ರಾಗಿ ಹಾಕಿದ್ದೀವಿ. ಯೂಶ್ವಲಿ ನಮ್ಮ ಮನೇಲಿ ರಾಗಿ ಮುದ್ದೆ ಈ ಥರ ಕಡಾಯಿ ಅಥವಾ ಬಾಣಲೆಯಲ್ಲೇ ಕೂಡ ಮಾಡೋದು. ಸೊ ಇದು ಇವಾಗ ಕುದೀಲಿ, ಚೆನ್ನಾಗಿ ಬೇಯಲಿ. ಅದಕ್ಕೆ ಒಂದು ಲಿಡ್ನ ಹಿಂಗೆ ಮುಚ್ತಾ ಇದ್ದೀನಿ ನಾನು, ಬೇಯೋಕ್ಕೋಸ್ಕರ. ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ. ಸೊ ಅದು ಬೆಂದ ಮೇಲೆ ಸೊ ಇದು ಚೆನ್ನಾಗಿ ಕುದಿಬೇಕು. ಸೊ ಅದು ಕುದ್ದಾಗ ಆ್ಯಕ್ಚುಲಿ ನಮಗೆ ಹೊಟ್ಟೆ ನೋವು ಬರಲ್ಲ. ಆ್ಯಂಡ್ ಇಲ್ಲಿ ಫುಲ್ಲು ಹೊರ್ಗಡೆ ಎಲ್ಲ ಇದ್ರ ಮೇಲೆ ಆಗುತ್ತೆ, ಗಲೀಜಾಗುತ್ತೆ ಅಂತ ಅಂದ್ಕೊಳ್ತಾನೆ ಇದ್ದಾರೆ. ಏನೋ ಆಗಲ್ಲ, ಅದೊಂಥರ ಬಬಲ್ ಬಬಲ್ ಥರ ಬರುತ್ತೆ ಆ್ಯಕ್ಚುಲಿ ಅಷ್ಟೇ. ಅದು ಚೆನ್ನಾಗಿ ಕುದ್ದಷ್ಟು ಬೆಂದಷ್ಟು ನಮಗೆ ಹೆಲ್ತ್ಗೆ ಒಳ್ಳೇದದು. ಸೊ ನಾನು ವೀಕ್ಲಿ ಒನ್ಸ್ ಅಷ್ಟೇ ನಾನು ಮುದ್ದೆ ತಿಂತಾ ಇರೋದು, that too Saturday or Sunday. ಇದಕ್ಕೆ ನಮ್ಮ ಮನೇಲಿ ಕಾಂಬಿನೇಷನ್ ಮಾಡೋದು ಸೊಪ್ಪಿನ ಸಾರು. ಅದಕ್ಕೆ ನನಗೆ ಇಷ್ಟ ಆಗುತ್ತೆ, ಬೇರೆ ಯಾವುದಕ್ಕೂ ಅಷ್ಟು ಇಷ್ಟ ಆಗಲ್ಲ ನನಗೆ. ಸೊ ಸೊಪ್ಪಿನ ಸಾರು ಮಾಡಿದ್ದಾರೆ, ಅದ್ರ ಜೊತೆಗೆ ನಾವು ಮುದ್ದೆನ ತಿಂತೀವಿ ಇವತ್ತು. ಸೊ ಚೆನ್ನಾಗಿ ಬೇಯಲಿ, ಮ್ಯಾಕ್ಸಿಮಮ್ ಒಂದು ತ್ರೀ ಫೋರ್ ಮಿನಿಟ್ಸ್ ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಸಾಕು. ಆಮೇಲೆ ನೀಟಾಗಿ ಮುದ್ದೆ ಕಟ್ಟಬಹುದು. ಸೊ ಕುದೀಲಿ ಚೆನ್ನಾಗಿ, ಅದು ಹೇಗೆ ಕುದೀತಿದೆ ಅಂತಲೂ ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಪುಟ್ಟದೊಂದು ವೀಡಿಯೋ ಹಾಕ್ತೀನಿ ನೋಡಿ, ಅದು ಹೇಗಾಗಿದೆ ಅನ್ನೋದು ಕೂಡ ತೋರಿಸ್ತೀನಿ ನಾನು. ಸೊ ಇದು ಚೆನ್ನಾಗಿ ಬೆಂದಿದೆ, ಮೇಲ್ವರೆಗೂ ಬೆಂದಿದೆ. ಸೊ ಇದು ಲಿಡ್ ತೆಗಿಯೋಣ ಈಗ. ಈಗ ಚೆನ್ನಾಗಿ ತಿವಿಯೋಣ.
ಒಂದು ಗಂಟಿಲ್ದಲೆ ಎಸ್. ಸೊ ಈಗ ಮುದ್ದೆ ಪೂರ್ತಿ ಒಂದು ಗಂಟಿಲ್ದಲೇ ಇದು ಮಾಡ್ಕೊಂಡಾಗಿದೆ. ಸೊ ನಮ್ಮನೆ ಸ್ಪೆಷಾಲಿಟಿ ಮುದ್ದೆ ಕಟ್ಟೋದು ಹೆಂಗಪ್ಪ ಅಂತಂದರೆ, ನಾವು ಕೈಯಲ್ಲಿ ಬಿಸಿ ಇರುತ್ತೆ ಅಥವಾ ನೀರು ಮಾಡಿಕೊಂಡು ಕಟ್ಟೋದು ಆ ಥರ ಅಲ್ಲ. ಸೊ ನಾವು ಅದನ್ನು ಒಂದು ಬೌಲಲ್ಲಿ ಕಟ್ತೀವಿ. ಸೊ ನಾನೊಂದು ಸೌಟ್ ತೊಗೋತೀನಿ ಫಸ್ಟು. ಸೊ ಈ ಥರದೊಂದು ಬೌಲ್ ತೊಗೋಬೇಕು. ಸೊ ಬೌಲ್ಗೆ ಒಂದು ಸ್ವಲ್ಪ ತುಪ್ಪ, ಜಾಸ್ತಿನೂ ಏನು ಬೇಡ, ಸ್ವಲ್ಪ ತುಪ್ಪ ಹಾಕಿ ನೆಕ್ಸ್ಟು ಮುದ್ದೆ ನಾವೆಷ್ಟು ಉಂಡೆ ಕಟ್ಟಬೇಕು ಅಂತ ಇದ್ದೀವೋ ಒಬ್ರಿಗೆ ಅಷ್ಟು ಈ ಥರ ತಗೊಂಡು ಮಮ್ಮಿ ಎಸ್ ನಮ್ಮನೆ ಮುದ್ದೆ ರೆಡಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ ಮುದ್ದೆ? ಒಂದಿಷ್ಟಪ್ಪದ ಮುದ್ದೆ ರೆಡಿ. ಸೊ ಇನ್ನೂ ಒಂದು ಕಟ್ಟೋಣ. ಮಮ್ಮಿ ರೆಡಿ, ಮಮ್ಮಿ ಕರೀರಿ. ಇವಾಗ ಇದಕ್ಕೆ ಏನೇನು ಅಂಟಿರುತ್ತೋ ಎಲ್ಲನೂ ತೆಗೆದು ಪೂರ್ತಿ. ಯೂಶಲಿ ಇದಕ್ಕೇನು ಅಂಟ್ಕೊಳ್ಳಲ್ಲ ಬಾಣಲಿಗೆ. ನೋಡಿ ಮಮ್ಮಿ,
ಹ್ಞೂ
ಅದು ನಿಂದ ನಿನಗ
ಯಾವ್ದಂದ್ರೆ ಸರಿ. ಹ್ಞೂ, ಇದು ನೀನು ತಗೋ. ಅದು ಚಿಕ್ಕದಾಗಿದೆಯಾ ಅದು?
ಹ್ಞೂ ಅದು ದೊಡ್ಡದಾಗಿದೆ ಒಂದು ಚಿಕ್ಕ.
ಹ್ಞೂ, ನಾನಂತೂ ಕಣ್ಣು ಎಳೀತಾ ಇದೆ ನನಗೆ.
ಎಸ್, it's okay. ನೀನು ಮಲಗಿದೆ, ಅದಕ್ಕೆ ನಾನೇನು ಅನ್ಸೋಕೆ ಹೋಗಲಿಲ್ಲ. ಇವಾಗ ಹಾಕಿದ್ಮೇಲೆ ಅದು ನೋಡಬೇಕಲ್ಲ ಅಂತ.
ಹೇಳಿ ತೋರಿಸು, ಅದನ್ನು ಮಾಡಿದ್ಯಾ? ಓಕೆ, ಇನ್ನೊಂಚೂರು
ನೀರು ಹಾಕ್ಬೇಕಿತ್ತ?
ಕಮ್ಮಿ ಮಾಡ್ಕೊಂಡಿದ್ಯಾ ಸ್ವಲ್ಪ.
ಓಕೆ ಮೇಡಮ್ ಅವ್ರು ಇನ್ನೊಂಚೂರು ನೀರು ಹಾಕ್ಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ.
ಭಾಳ ಬೇಗ ಮುದ್ದೆ.
ಮುದ್ದೆ ಬಾಲ್ಸ್ ರೆಡಿ. ಇದು ನಾನು ಸೆಕೆಂಡ್ ಮಮ್ಮ
ಹ್ಞೂ
ನೀರು. ಇದು ನಾನು ಸೆಕೆಂಡ್ ಟೈಮ್ ಮಾಡಿರೋಂಥದ್ದು. ಆ್ಯಂಡ್ ಫ್ಲಾಪ್ ಏನಾಗಿಲ್ಲ, ಇನ್ನೊಂಚೂರು ತೆಳು ಮಾಡಿ. ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಸಾರನ್ನಕ್ಕೆ ಈರುಳ್ಳಿ ಇದ್ದರೆ, ಸೌತೆಕಾಯಿ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ.
You want ಸೌತೆಕಾಯಿ?
ಕಟ್ ಮಾಡ್ತೀಯಾ? ಎಸ್. ಈಗ ನಾನಿಲ್ಲಿ ತಟ್ಟೆಲೆ ಸಾರ ಸ್ವಲ್ಪ ಸ್ವಲ್ಪ ತಟ್ಟೆಲೆ ಸಾರು ಹಾಕಿಸ್ಕೊಳ್ಳೋಲ್ಲ ನಾನು, ನನಗೆ ಈ ಥರದೊಂದು ಕಟೋರಿ ಇರಲೇಬೇಕು. ಸೊ ಮುದ್ದೆ ಆ್ಯಂಡ್ ಸೊಪ್ಪಿನ ಸಾರು, ಇದ್ರ ಜೊತೆಗೆ ಮಮ್ಮಿ ಹೀರೆಕಾಯಿ ಚಟ್ನಿ ಮಾಡಿದ್ದಾರೆ. ಅದ್ರ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹೋಪ್ ಮುದ್ದೆ ಮಾಡಿದ್ದು ನಮ್ಮನೆ ಸ್ಟೈಲ್ ಮುದ್ದೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬಾಯ್.